ಸರ್, ಈಗ ಮುಜರಾಯಿ ಇಲಾಖೆಯ ದೇವಸ್ಥಾನಕ್ಕೆ ಒಳಪಟ್ಟಿರೋಂಥವ್ರಿಗೆ ದೇ ಹಣವನ್ನು ಕೊಡಬೇಡಿ, ಹುಂಡಿಗೆ ಹಾಕಬಾರ್ದು ಅನ್ನೋಂಥ ಸನಾತನ ಹುಡುಗಿ ಅನ್ನುವಂಥದ್ದು ಅದೇನು ದೂರ ದೂರು ಕೊಟ್ಟಿದ್ದಾರೆ ಸರ್.
ಯಾ ಈಗ ಈಗ ಯಾರೋ ನೂರ ನಲ್ವತ್ತು ಕೋಟಿ ಜನ ಇದ್ದಾರೆ ನಮ್ಮ ರಾಜ್ಯ ದೇಶದಲ್ಲಿ, ಯಾರೋ ಒಬ್ಬರು ಹೇಳಿಬಿಡ್ತಾರೆ, ಅದಕ್ಕೆ ಯಾಕೆ ಹೆಚ್ಚು ಮಹತ್ವ ಕೊಡೋದು? ಹುಂಡಿಲಿ ಕಾಸು ಹಾಕೋದು ಬಿಡೋದು ಭಕ್ತಾದಿಗಳು ಸೇರಿರ್ತಕ್ಕಂಥದ್ದು ಅಲ್ವಾ? ಆ ಯಾರೋ ಒಬ್ಬರು ಟಿ ವಿನಲ್ಲಿ ಹೇಳಿದ ತಕ್ಷಣ ಜನ ಕೇಳೋಕೆ ಹೋಗ್ತಾರ ಅಲ್ವಾ? ಹಾಕೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದಷ್ಟೇ.
ಅಲ್ಲ, ನಿಮ್ಮ ಪಕ್ಷದ ಒಬ್ಬರು ದೂರು ಕೊಟ್ಟವ್ರೆ ಸರ್ ಅದ್ರ ಬಗ್ಗೆ.
ಆಮೇಲೆ ಅದು ಬಿಡಿ, ಅದು ಬೇರೆ ಬೇರೆ. ಯಾರ ಈಗ ರಾಹುಲ್ ಗಾಂಧಿ ಮೇಲೂ ಬೇಕಾದಷ್ಟು ದೂರುಗಳು ಕೊಟ್ಟಿರ್ತಾರೆ, ಬೇರೆ ಬೇರೆಯವರು ಈ ಥರ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಿದಂಥ ಸಂದರ್ಭದಲ್ಲಿ ಬಿ ಜೆ ಪಿಯವರು ಕೊಟ್ಟಿದ್ದಾರೆ, ಕಾಂಗ್ರೆಸ್ನವರು ಕೊಟ್ಟಿದ್ದಾರೆ, ಜೆ ಡಿ ಎಸ್ನವರು ಕಂಪ್ಲೇಂಟ್ ಕೊಡ್ತಾರೆ. ಅದಕ್ಕೇನು ಹೆಚ್ಚು ಮಹತ್ವ ಏನು ಕೊಡೋದು ಬೇಡ. ಆದರೆ ನಾನು ಈ ಸಂದರ್ಭದಲ್ಲಿ ಆ ಒಂದು ಕಾರ್ಯಕ್ರಮ, ಹೊಸ ದೇವಸ್ಥಾನದ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.